ನಮಗೆ ಸಹ ಕೇಸ್ ಹಾಕಿದ್ದಾರೆ, OS ಮಾತ್ರ ಅಲ್ಲ, ಅದರ ಮೇಲೆ ಕಾನೂನು ಉಲ್ಲಂಘನೆ ಅಂತ ನಮ್ಗೆ ಕಂಟೆಂಪ್ಟ್ ಕೇಸ್ ಹಾಕಿದ್ದಾರೆ. ಹೆಣ್ಣಿಗೆ ಅತ್ಯಾಚಾರ ಆದಾಗ ಅದರ ಬಗ್ಗೆ ನಾನು ಮಾತಾಡಿದ ವಿನಃ ಎಲ್ಲಿ ನಾನು ಕದಿಲಿಕ್ಕೆ ಹೋಗಿ ದರಡೆಗೆ ಹೋಗಿ ಆ ರೀತಿ ಕೆಲಸಗಳು ನಾವು ಮಾಡ್ಲಿಲ್ಲ. ಇವರು ಎಲ್ಲಿವರೆಗೆ ಅಂದ್ರೆ ಸಂತೋಷ್ ರಾವ್ ಒಮ್ಮೆ ನಿರಪರಾಧಿ ಅಂತ ಆದ ನಂತರ ಪುನಃ ಇವರು CBI ಅಪೀಲಿಗೆ ಹೋಯ್ತು. ಪುನಃ ಕೋರ್ಟ್ ಕೊಟ್ಟ ಜಡ್ಜ್ಮೆಂಟ್ ಅನ್ನು ಇವರು ಬೇರೆ ರೀತಿಯಲ್ಲಿ ತಿರುಚಿ ಮಾತಾಡುವಾಗ ಆ ಸ್ಯಾಟಲೈಟ್ ಚಾನೆಲ್ಗಳಿಗೆ ಕೇಸ್ ಹಾಕ್ಬೇಕು. ಭಾವನಾ ಬೆಳಗೆರೆ ಇವರೊಂದು ಪತ್ರಕರ್ತೆಯ ಅಥವಾ ಇವರೊಂದು ಮಹಿಳೆಯ, ಒಂದು ಕನಿಷ್ಠ ಮಹಿಳೆ ಏನು ತನಿಖೆ ಮಾಡಿದ್ರು, ಆವಾಗ ಎಲ್ಲಿದ್ರು, ಈಗ 2025ಕ್ಕೆ ಈಗ ಬರುವಾಗ ಇದರ ಹಿಂದಿನ ಉದ್ದೇಶ ಏನು, ಇವರು ಯಾವುದನ್ನು ಇಟ್ಕೊಂಡು ಮಾತಾಡ್ತಿದ್ದಾರೆ?
Yes.
ಭಾವನಾ ಬೆಳಗೆರೆಯವರಿಗೆ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೇನೆ, ಒಂದು ಮಹಿಳೆಯಾಗಿ ನಾನು ಚಾಲೆಂಜ್ ಆಗ್ತೇನೆ. ಈ ಜಡ್ಜ್ಮೆಂಟ್ ಅನ್ನು ಇಟ್ಕೊಂಡು ಆ ಕಂಟೆಂಟ್ ಎಲ್ಲಿ ಉಂಟು ಅಂತ ನನಗೆ ನೀವು ತೋರಿಸ್ಕೊಡ್ಬೇಕು. 13 ವರ್ಷ ಆಯ್ತಲ್ಲ ಇವರದ್ರ ಬಗ್ಗೆ ಮಾತಾಡಿದವರು. ಯಾವನೋ ಒಂದು ಹುಡುಗ ಯೂಟ್ಯೂಬ್ ಅಲ್ಲಿ ಹಾಕಿದ ಕೂಡಲೇ ಇವರು ಈ ರೀತಿ ಬರುದು ಹೇಳುವಾಗ ನೀವು ಇದನ್ನ ಇಟ್ಕೊಂಡು ಮಾತಾಡಿ. ಜಡ್ಜೆ ಬರೆದಿದ್ದಾರೆ, ನೀವು ಇಲ್ಲಿ ಕಾಲ್ಪನಿಕ ಕಥೆಯನ್ನು ಕೊಟ್ಟಿದ್ದೀರಿ, ಯಾವುದೇ ಎವಿಡೆನ್ಸ್ಗಳನ್ನ ನಾನು ಬರೆದದಲ್ಲ. ಇಲ್ಲ, ಹೋರಾಟ ಎಲ್ಲೂ ನಿಲ್ಲಿಲ್ಲ.
Yes.
ಯಾಕೆಂದ್ರೆ ಚುನಾವಣೆ ನಂತರ, MP election ನಂತರ ಹೋರಾಟ ಸಭೆಗಳು ಎಲ್ಲಿಯೂ ಕಾಣ್ತಾ ಇಲ್ಲ.
Yes.
ಯಾಕೆಂದ್ರೆ ಆಲ್ರೆಡಿ ನಾವು ನಮ್ಗೆ ಹೇಳ್ತಿದ್ರು ಮೊದಲು ಬೀದಿ ಹೋರಾಟ ಮಾಡುವವರು, ಬೀದಿ ಹೋರಾಟ ಮಾಡುವವರು, ನಿಮ್ಗೆ ಕಾನೂನಾತ್ಮಕವಾಗಿ ಕೋರ್ಟಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ವಾ ಅಂತ.
Okay.
ಹಾಗಾಗಿ ಹೈಕೋರ್ಟ್ ಅಲ್ಲಿ ನಮ್ ಕೇಸ್ ಇತ್ತು. ಒಂದೇ ಬೆಂಚಲ್ಲಿ 3 ಕೇಸ್ ಬರುವಾಗ ಸೌಜನ್ಯ ಕೇಸಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದು ಅಂತ ಇತ್ತು. ಮತ್ತೆ Santosh Rao ಇದು ಕೇಸಲ್ಲಿ ಎರಡನೇ ಸಲ ಸಂತೋಷ್ ರಾವ್ ನಿರಪರಾಧಿ ಅಂತ ಸಾಬೀತಾಯ್ತು.
Okay.
ಎಲ್ಲ ನಮ್ಗೆ ಕೋರ್ಟಿಂದ ಆದೇಶ ಬಂದ ನಂತರ ನಾವಲ್ಲಿ ಹೋರಾಟ ಮಾಡುವಂತ ಅವಶ್ಯಕತೆ ಇರ್ಲಿಲ್ಲ, ಸಭೆಗಳು ಮಾಡುವಂತ. ಆಗ ಪುನಃ ಕೇಳುವರು, ಕೋರ್ಟಿಗೆ ಹೋಗಿ ಬಂದ ನಂತರ ಪುನಃ ಏನು ಇವರದು ಹೋರಾಟ ಅಂತ ಕೇಳುವರು.
Okay. Okay.
ಆದ್ರೆ ಅಲ್ಲೂ ಒಂದು ಸತ್ಯ ಉಂಟು. ಈಗ ನಾವು ಸೌಜನ್ಯನ ಹೋರಾಟ ನಿಲ್ಲಿಸ್ಬೇಕಂತ ಇಲ್ಲ, ನಮ್ಗೆ ಮುಂದೆ ಯಾವ ರೀತಿ ಹೋರಾಟ ಮಾಡ್ಬೇಕು ಅಂತ ನಾನು ನಿಮ್ಗೆ ಹೇಳ್ತೇನೆ, ಅದು ಮಾಡ್ಬೋದು.
Yes.
ಆದ್ರೆ ನಮ್ಮನ್ನು ಪ್ರತಿಯೊಬ್ಬರನ್ನು ಹತ್ತಿಕ್ಲಿಕ್ಕೆ ನೋಡ್ತಾರೆ, ಕಾನೂನಾತ್ಮಕವಾಗಿ ನಮ್ಮ ಮೇಲೆ ಕೇಸ್ ಹಾಕೊಂಡು ಮಾತಾಡಬಾರ್ದು, ಈ ಹೋರಾಟದ ಬಗ್ಗೆ ಮಾತಾಡಬಾರ್ದು ಅಂತ ಬಾಯಿ ಮುಚ್ಚಿಸುವ ಒಂದು ಕೆಲಸ ಮಾಡ್ತಾ ಇದ್ದಾರೆ.
ಬಾಯಿ ಮುಚ್ಚಿಸುವ ಪ್ರಯತ್ನ.
ಮಹೇಶ್ ಅಣ್ಣನಿಗೂ ಸಹ ಎಲ್ಲಿ ಸಭೆಗಳು ಮಾಡಬಾರ್ದು, ಅಲ್ಲಿ ಹೇಳಿದೇನು, ಒಬ್ಬರ ವಿರೋಧವಾಗಿ ಮಾತಾಡಬಾರ್ದು ವಿನಃ ಸೌಜನ್ಯನ ಹೋರಾಟ ಎಲ್ಲೂ ಮಾಡಬಾರ್ದು ಹೇಳಿಲ್ಲ.
ಎಸ್.
ಅದರಲ್ಲಿ ನಾನು ಹೇಳಿದಾಗೆ R1 ಇಂದ R9 ತನಕ, R9 ಮಹೇಶಣ್ಣ ಮತ್ತೆಲ್ಲ ಅಧಿಕಾರಿಗಳ ಹೆಸರಲ್ಲಿ ಕೇಸ್ ಆಗಿದೆ, ನೀವು ಪರ್ಮಿಷನ್ ಕೊಡಬಾರ್ದು ಅಂತ. ಅಲ್ಲಿ ಆಗ ಅಧಿಕಾರಿಗಳೇನ್ ಮಾಡ್ಬೇಕಿತ್ತು, ಇದು ನಮ್ಮ ಮಾತಾಡುವ ರೈಟ್ಸ್ ಉಂಟು, ಹಾಗಾಗಿ ಆ ರೀತಿ ಕೋರ್ಟಿಗೆ ಹೋಗಿ ಹೇಳಿದ್ರು ಸಹ ನಾವೊಂದು ವಕೀಲರು ಇಟ್ಕೊಂಡು ಇದನ್ನು ಈ ಕೇಸನ್ನು ಇದು ನಿಲ್ಲಿಸ್ಬೇಕು, ಹೋರಾಟಕ್ಕೆ ಪರ್ಮಿಷನ್ ಕೊಡ್ಬೋದಂತ ಮಾಡ್ಬೋದು.
ಓಕೆ.
ಆದ್ರೆ ಅವ್ರು ಮಾಡ್ತಾ ಇಲ್ಲ. ಮಹೇಶಣ್ಣ R9 ಆದ ಕಾರಣ ಮಹೇಶಣ್ಣನಿಗೆ ಪರ್ಮಿಷನ್ ಎಲ್ಲೂ ಸಹ ಈಗ ಹೋರಾಟಕ್ಕೆ ಕೊಡುದಿಲ್ಲ. ಹಾಗಾಗಿ ಎಲ್ಲಿ ಹೋರಾಟಕ್ಕೆ ಪರ್ಮಿಷನ್ ಕೊಡುದಿಲ್ಲ, ಹತ್ತಿಕ್ತಾರೆ, ನಮಗೆ ಸಹ ಕೇಸ್ ಹಾಕಿದ್ದಾರೆ, OS ಮಾತ್ರ ಅಲ್ಲ, ಅದರ ಮೇಲೆ ಕಾನೂನು ಉಲ್ಲಂಘನೆ ಅಂತ ನಮ್ಗೆ ಕಂಟೆಂಪ್ಟ್ ಕೇಸ್ ಹಾಕಿದ್ದಾರೆ. ಪ್ರತಿಯೊಬ್ಬರೊಂದು ಗೊಂದಲ ಇತ್ತು, ಇವರು ಖಾಲಿ ವೇದಿಕೆಗಳಲ್ಲಿ ಅಲ್ಲ, ಈಗ ಎಲ್ಲೂ ಮಾಧ್ಯಮದಲ್ಲೂ ಮಾತಾಡ್ತಿಲ್ಲ ಹೇಳುವಾಗ ನಮಗೂ ಕಾರಣ, ನಮಗೂ ನ್ಯಾಯಾಂಗಕ್ಕೆ ಗೌರವ ಕೊಡ್ಲೇಬೇಕು ನಾವು.
ಕಾರಣ ಇದು.
ಯಾಕೆಂದ್ರೆ ನಾವು ಯಾವುದು ಉಲ್ಲಂಘನೆ ಮಾಡ್ಲಿಲ್ಲ. ನಾನು ಹೋರಾಟ ಮಾಡಿದ್ದು ಒಂದು ಹೆಣ್ಣಿಗೆ ಅತ್ಯಾಚಾರ ಆದಾಗ ಅದರ ಬಗ್ಗೆ ನಾನು ಮಾತಾಡಿದ ವಿನಃ ಎಲ್ಲಿ ನಾನು ಗದಿಲಿಕ್ಕೆ ಹೋಗಿ ಧರಣಿಗೆ ಹೋಗಿ ಆ ರೀತಿ ಕೆಲಸಗಳು ನಾವು ಮಾಡ್ಲಿಲ್ಲ.
ಓಕೆ.
ಹಾಗಾಗಿ ನಮ್ಗೆ ಮಾತಾಡೋದಕ್ಕೆ ಪ್ರತಿಯೊಂದು ಕೇಸನ್ನ ಹಾಕೊಂಡು ಹೋಗುದು, ಆದ ನಂತರ ಎಲ್ಲ ಎಂತ ಕ್ಲಿಪ್ಪಿಂಗ್ ಇದ್ರು ಅಲ್ಲಿ ಕೊಂಡೋಗಿ ಕೊಡುದು, ಪುನಃ ನಿಮ್ದು ಉಲ್ಲಂಘನೆ, ನ್ಯಾಯಾಂಗ ಉಲ್ಲಂಘನೆ ಹೇಳುವಾಗ ಆ ನ್ಯಾಯಾಲಯಕ್ಕೆ ಗೌರವ ಕೊಟ್ಟು, ನಾಳೆನೂ ಉಂಟು ನಮ್ದು ಕ್ರಾಸಿಂಗ್, ಹಾಗೆ ನ್ಯಾಯಾಲಯಕ್ಕೆ ಗೌರವ ಕೊಟ್ಟು ನಾವು ಮಾತಾಡದೆ ಕೂತಿದ್ವಿ ವಿನಃ ಬೇರೇನು ವಿಷಯಗಳಲ್ಲ.
ಓಕೆ.
ಸೌಜನ್ಯ ಕೇಸ್ನಿಂದ ಹಿಂದೆ ಸರಿಯುವ ವಿಷಯನೇ ಇಲ್ಲ. ಯಾವುದಕ್ಕೂ ನಾವು ಬದ್ಧರಾಗಿ ಹೋರಾಟಕ್ಕೆ ಬಂದವರು. ಎಲ್ಲೂ ನಾವು ಮೊದಲು ಸಭೆಗಳಿಗೆ ಹೋಗುವಾಗ ನೋಡಿ, ಇದೊಂದು ಜಜ್ಮೆಂಟ್ ಕಾಪಿ ಮೊದಲು ಬಂದದ್ದು 2023ರಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಬಂದಿತ್ತು, 95 ಪೇಜಿನ ಜಜ್ಮೆಂಟ್.
ಹ್ಮ್. ಜಡ್ಜ್ಮೆಂಟ್.
ಇದನ್ನು ಸ್ಟಡಿ ಮಾಡದೆ ಯಾರು ಮಾತಾಡ್ತಾ ಇರ್ಲಿಲ್ಲ.
ಹ್ಮ್.
ಮತ್ತೆ ನಮ್ಮದ್ರಲ್ಲಿ ವಕೀಲರಿದ್ರು ಮೋಹಿತ್, ಏನು ಡೌಟ್ ಇದ್ರು ನಾವು ಮೋಹಿತ್ ಹತ್ರ ಕ್ಲಾರಿಫಿಕೇಶನ್ ತೆಗೆದು ಆ ನಂತರ ನಾವು ಮಾತಾಡ್ತಿದ್ದೆವು. ನಾವು ಒಟ್ಟಾರೆ ಯಾವುದೇ ದಾಖಲೆಗಳಿಲ್ಲದೆ ಮಾತಾಡ್ತಾನೆ ಇರ್ಲಿಲ್ಲ.
ಓಕೆ.
ಇವರು ಎಲ್ಲಿವರೆಗೆ ಅಂದ್ರೆ ಸಂತೋಷ್ ರಾವ್ ಒಮ್ಮೆ ನಿರಪರಾಧಿ ಅಂತ ಆದ ನಂತರ ಪುನಃ ಇವರು CBI ಅಪೀಲಿಗೆ ಹೋಯ್ತು, ಪುನಃ ಅದಕ್ಕೂ ಕಾದೆವು ನಾವು, ನಮ್ಮನ್ನು ಬಾಯಿ ಮುಚ್ಚಿಸ್ಬೇಕಂತ.
ಹ್ಮ್. ಹ್ಮ್. ಹ್ಮ್.
ಅಪೀಲಿಗೆ ಹೋದ ಕಾರಣ ಎರಡನೇ ಸಲ ಇನ್ನೊಂದು ಜಡ್ಜ್ಮೆಂಟ್ ಬಂತು, 2024ರಲ್ಲಿ ಇನ್ನೊಂದು ಜಡ್ಜ್ಮೆಂಟ್ ಬಂತು, ಸಂತೋಷ್ ರಾವ್ ನಿರಪರಾಧಿ ಅಂತ. ಈ ಎರಡೂ ಜಡ್ಜ್ಮೆಂಟ್ಗಳು ಬಂದ ನಂತರ ಸಹ ಪದೇ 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 ಈ ಜಡ್ಜ್ಮೆಂಟ್ಗಳನ್ನು ಓದದೆ ತಾನು ಯಾರ ಹೇಳಿದನ್ನು ಜನರಿಗೆ ಕೇಳುವಾಗೆ ಬಿಂಬಿಸುವ ಕೆಲವು ವ್ಯಕ್ತಿಗಳಿದ್ದಾರೆ, ಟ್ರೋಲ್ ಪೇಜ್ಗಳುಂಟು.
ಹ್ಮ್.
ಎಲ್ಲಿವರೆಗೆ ಬೇಸರ ಆಗ್ತದೆ, ಸ್ಯಾಟಲೈಟ್ ಚಾನೆಲ್ಗಳು ಸಹ ನೀವು ನೋಡಿರ್ಬೋದು, ಮೊನ್ನೆ ಒಂದು ಸ್ಯಾಟಲೈಟ್ ಚಾನೆಲ್ ಇದರ ಬಗ್ಗೆ ಮಾತಾಡ್ತಾ ಉಂಟು, ಯಾವುದೇ ಮಾಹಿತಿಗಳಿಲ್ಲ, 4 ಪೇಜ್ಗಳನ್ನು ಇಟ್ಟು ಮಾಹಿತಿ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲ, ಯಾರು ಸ್ಟಡಿ ಮಾಡ್ತಾ ಇಲ್ಲ.
ಯಾರು ಆ ಕೇಸ್ನ ಸ್ಟಡಿ ಮಾಡ್ಲಿಕ್ಕೂ ಹೋಗ್ತಾ ಇಲ್ಲ.
ಕೇವಲ ಅವರು ಮಾತಾಡುದೇನು, ಒಂದು ಬ್ರೈನ್ ಮ್ಯಾಪಿಂಗ್, ಸಂತೋಷ್ ರಾವೇ ಅತ್ಯಾಚಾರಿ, ಒಂದು ಬ್ರೈನ್ ಮ್ಯಾಪಿಂಗ್ ಮಾಡ್ಬೇಕಿತ್ತು, ಫಾರೆನ್ಸಿಕ್ ರಿಪೋರ್ಟು, ಮತ್ತೆ ಒಂದು ರೂಪಾಲಿ ಒಬ್ರು ಬಂದಿದ್ರು ನನ್ನ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ, ಅವರದೇ ಅಲ್ಲಿ ಬಿಂಬಿಸ್ತಾರೆ ವಿನಃ ಬೇರೇನು ಕಂಟೆಂಟ್ 95 ಪೇಜಲ್ಲಿ ಏನೆಲ್ಲ ಉಂಟು, ಜಡ್ಜ್ಮೆಂಟ್ ಏನು ಬರೆದಿದ್ದಾರೆ, ಯಾವ ರೀತಿ ಕ್ರಾಸಿಂಗ್ ಮಾಡಿದ್ದಾರೆ, ಎಲ್ಲೂ ಅವರು ಬಿಂಬಿಸ್ತಾ ಇಲ್ಲ.
ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
ಹಾಗಾಗಿ ಪ್ರತಿಯೊಂದು ಜನರಿಗೆ ಅರ್ಥ ಆಗಿದೆ. ಈಗ 2025ರಲ್ಲಿ ಇನ್ನೊಮ್ಮೆ ಸೌಜನ್ಯನೇ ಈ ಕೇಸ್ ಮೇಲೆ ಬರುದು ಹೇಳುವಾಗ ಪ್ರತಿಯೊಬ್ಬರಿಗೆ ಸೌಜನ್ಯನೇ ನ್ಯಾಯ ಬೇಕು ಅಂತ ಉಂಟು. ಯಾರದನ್ನು ಧ್ವಂಸ ಮಾಡ್ಲಿಕ್ಕೆ ಹೋದ್ರು ಸಹ ಏನು ಮಾಡ್ಲಿಕ್ಕೆ ಆಗುದಿಲ್ಲ.
ಓಕೆ.
ಮತ್ತು ನೀವು ಹೇಳಿದಾಗೆ ನೋಡಿ, ನಮ್ಗೆ ಜಡ್ಜ್ ನಾವು ಏನು ಮಾತಾಡಿದ್ರು ನಮ್ಗೆ ಕಾನೂನು ಉಲ್ಲಂಘನೆ. ಆದ್ರೆ ಈ ಒಂದು ಜಡ್ಜ್ಮೆಂಟ್, ಇದು ಗೌರವಾನ್ವಿತ ಕೋರ್ಟ್ ಕೊಟ್ಟ ಜಡ್ಜ್ಮೆಂಟ್ ಅನ್ನು ಇವರು ಬೇರೆ ರೀತಿಯಲ್ಲಿ ತಿರುಚಿ ಮಾತಾಡುವಾಗ ಆ ಸ್ಯಾಟಲೈಟ್ ಚಾನೆಲ್ಗಳಿಗೆ ಕೇಸ್ ಹಾಕ್ಬೇಕು.
ಕೋರ್ಟ್ ಕೊಟ್ಟಿದೆ. ಸರಿ.
ಅದರಲ್ಲಿ ಬಂದು ಯಾವನು ಕೂತ್ಕೊಳ್ತಾನೆ ದಾಖಲೆಯಿಲ್ಲದೆ ಅವನ ಮೇಲೆ ಕೇಸ್ ಹಾಕ್ಬೇಕು.
ಓಕೆ.
ಯಾಕೆಂದ್ರೆ ನಾವು ಮಾತಾಡಿದ್ರೆ ನಮಗೆ ಕಂಟೆಂಪ್ಟ್. ಇವರೊಂದು ಕಾನೂನು ಉಲ್ಲಂಘನೆ ಇವರು ಮಾಡ್ತಾ ಇದ್ದಾರೆ, ಜಡ್ಜ್ಮೆಂಟ್ ಅನ್ನೇ ತಿರುಚಿ ಜನರಿಗೆ ಬೇರೆ ಯಾವುದೋ ಸಂದೇಶ ಕೊಡುದು ಅಂತ ಹೇಳುವಾಗ ಅವರ ಮೇಲೆ ಕೇಸ್ ಹಾಕ್ಲೇಬೇಕು.
ಹ್ಮ್.
ಹಾಕ್ಲೇಬೇಕು.
ಓಕೆ.
ಭಾವನಾ ಬೆಳಗೆರೆ ನನಗೆ ಗೊತ್ತಿಲ್ಲ, ವೈಯಕ್ತಿಕವಾಗಿ ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ನಾನು ಎಣಿಸ್ತೇನೆ, ಇವರೊಂದು ಪತ್ರಕರ್ತೆಯ ಅಥವಾ ಇವರೊಂದು ಮಹಿಳೆಯ, ಒಂದು ಕನಿಷ್ಠ ಮಹಿಳೆ.
ಹ್ಮ್ ಎಸ್ ಎಸ್
ಈಗ ಅವರು ಆಲ್ರೆಡಿ ಬಂದು ಒಮ್ಮೆ ಮಾತಾಡಿದ್ರು ಅಂತ ನಾನು ಕೇಳಲ್ಪಟ್ಟೆ, ಗೊತ್ತಿಲ್ಲ ನನಗೆ.
ಹ್ಮ್ ಹ್ಮ್ ಹ್ಮ್
ಏನು ಬಂದು ಇವರು ಸಂದರ್ಶನ ಮಾಡಿದ್ರು, ಏನು ತನಿಖೆ ಮಾಡಿದ್ರು, ಆವಾಗ ಎಲ್ಲಿದ್ರು?
ಹ್ಮ್ ಹ್ಮ್
ಈಗ 2025ಕ್ಕೆ ಈಗ ಬರುವಾಗ ಇದರ ಹಿಂದಿನ ಉದ್ದೇಶ ಏನು?
ಹ್ಮ್
ಇವರು ಯಾವುದನ್ನು ಇಟ್ಟುಕೊಂಡು ಮಾತಾಡ್ತಿದ್ದಾರೆ? ಭಾವನಾ ಬೆಳಗೆರೆಯವರಿಗೆ ನಾನು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೇನೆ, ಒಂದು ಮಹಿಳೆಯಾಗಿ ನಾನು ಚಾಲೆಂಜ್ ಆಗ್ತಿದ್ದೇನೆ.
ಹ್ಮ್
ನೀವು ಪತ್ರಕರ್ತೆ ಆಗಿರ್ಬೋದು, ನಾನು ಪತ್ರಕರ್ತೆ ಅಲ್ಲ.
ಎಸ್.
ಆದ್ರೆ ಈ ಜಡ್ಜ್ಮೆಂಟ್ ಅನ್ನು ಇಟ್ಕೊಂಡು ಆ ಕಂಟೆಂಟ್ ಎಲ್ಲಿ ಉಂಟು ಅಂತ ನನಗೆ ನೀವು ತೋರಿಸ್ಕೊಡ್ಬೇಕು.
ಇದೆಯಾ ಜಡ್ಜ್ಮೆಂಟ್ ಅಲ್ಲಿ ಏನಾದ್ರು ಇದೆಯಾ?
ಜಡ್ಜ್ಮೆಂಟ್ ಅಲ್ಲಿ ಯಾವುದೇ ರೀತಿಯಲ್ಲಿ ಇಲ್ಲ.
ಹ್ಮ್.
ಅವರು ಸ್ಪರ್ಮ್ ಅಂತ ಹೇಳಲಿಕ್ಕೆ ಅಲ್ಲಿ ಜಡ್ಜ್ಮೆಂಟ್ ಅಲ್ಲೇ ಬಂದಿದೆ. ವೆಜಿನಲ್ ಸ್ವಾಬ್ ಅನ್ನು ಇವರು ಕಲೆಕ್ಟ್ ಮಾಡಿ ಇಡದೆ ಫಂಗಸ್ ಬರುವ ಹಾಗೆ ಇಟ್ಟಿದ್ದಾರೆ.
ಬಂದ್ ಎಸ್
ಆದ ಕಾರಣ ಮೇನ್ ಸಾಕ್ಷ್ಯವೇ ಅದು ಅದು ಅಂತ ಒತ್ತಿ ಒತ್ತಿ ಹೇಳುವಾಗ ಅಲ್ಲಿ ಸ್ಪರ್ಮ್ ಅವನ ಬಟ್ಟೆಯಲ್ಲಿತ್ತು, ಅವನ ಬಟ್ಟೆ ಎಲ್ಲ ಸೀಸ್ ಮಾಡಿದ್ರಲ್ಲ, ಹಾಗಾದ್ರೆ ಅಲ್ಲಿ ಗೊತ್ತಿರ್ಬೇಕಲ್ಲ, ಫಾರೆನ್ಸಿಕ್ ರಿಪೋರ್ಟ್ ಅಲ್ಲಿ ಬರ್ಬೇಕಿತ್ತಲ್ಲ.
ಎಸ್ ಎಸ್
ಅಲ್ಲಿ ಬರೋದು ಇವರಿಗೆ ಇಲ್ಲಿ ಬರೋದು. ಈಗ ಎಲ್ಲ ಕಟ್ಟುಕತೆಗಳನ್ನು ಮಾಡುವವರು ಈಗ ಕೆಲವರು ಹುಟ್ಟುತ್ತಾ ಇದ್ದಾರೆ.
ಎಸ್
ಯಾಕಂದ್ರೆ 25ರಲ್ಲಿ ಮೊನ್ನೆ ಒಂದು ಯೂಟ್ಯೂಬ್ ಅಲ್ಲಿ ಬಂದ ಕಾರಣ ಎಲ್ಲ ಇವರು ಎದ್ರು. ಯಾಕೆ ಇವರಿಗೆ ನಾಚಿಕೆ ಅನ್ನಿಸುವಲ್ಲ? 13 ವರ್ಷ ಆಯ್ತಲ್ಲ ಇವರದ್ರ ಬಗ್ಗೆ ಮಾತಾಡಿದವರು.
ಎಸ್.
ಯಾವನ ಒಂದು ಹುಡುಗ ಯೂಟ್ಯೂಬ್ ಅಲ್ಲಿ ಹಾಕಿದ ಕೂಡಲೇ ಇವರು ಈ ರೀತಿ ಬರುದು ಹೇಳುವಾಗ ನೀವು ಇದನ್ನ ಇಟ್ಕೊಂಡು ಮಾತಾಡಿ.
ಇದು ಕೋರ್ಟಿನ ಕಂಟೆಂಪ್ಟ್ ಮಾಡ್ದಂಗೆ ಆಗೋದಿಲ್ವ ಅಂತ ಆದೇಶ? ಹ್ಮ್
100% ಯಾವನಿವತ್ತು ಈ ಒಂದು ಜಡ್ಜ್ಮೆಂಟ್ ಅನ್ನು ತಿರುಚಿ ಮಾತಾಡ್ತಾನ ಸಮಾಜಕ್ಕೆ ಇವರು ಹೇಳ್ತಾರೆ ದ್ವೇಷ.
ಹ್ಮ್
ಮೊನ್ನೆ ಒಂದು ಯೂಟ್ಯೂಬಿಗೆ ಹೇಳಿದ್ರು, ಏನೋ ದ್ವೇಷ ಹಚ್ಚಲಿಕ್ಕೆ ಬಂದಿದ್ದಾನೆ, ಕೋಮು ದ್ವೇಷ ಅಂತ.
ಹ್ಮ್ ಹ್ಮ್
ಇವರು ಯಾರಿಗೀಗ ದ್ವೇಷ ಹಚ್ಚಲಿಕ್ಕೆ ಬಂದಿದ್ದಾರೆ? ಹಾಗಾದ್ರೆ ಇದೊಂದು ನ್ಯಾಯಾಲಯಕ್ಕೆ ಸಹ ಗಮನ ತರಬೇಕು. ಯಾರು ಮಾಧ್ಯಮದಲ್ಲಿ ಕೂತು ಮಾತಾಡ್ತಾರೆ, ಈ ಒಂದು ಕೋರ್ಟ್ ಆದೇಶವನ್ನು ತೀರಿಸ್ತಾರೆ, ಅವರ ಮೇಲೆ ಸುಮೋಟ ಕೇಸ್ ಹಾಕ್ಬೇಕಲ್ಲ, ಅವರ ಮೇಲೆ ಸುಮೋಟ ಕೇಸ್ ಹಾಕ್ಬೇಕಲ್ಲ.
ಎಸ್.
ಇದು ಸೌಜನ್ಯನ ಮನೆಯವರಿಗೂ ಸಹ ಪಾಪ ಇಷ್ಟೆಲ್ಲ ಇದ್ದು ತಿರುಚಿ ಇವರು ಬೇರೆ ರೀತಿಯಲ್ಲಿ ಕೊಂಡೋಗುದು, ಎರಡು ಮನೆಗಳಿಗೆ ಸಹ ಇವರು ಅಪವಾದ ಆಗುವಾಗೆ ಕಾನೂನಿಗೆ ಸಹ ಮೂರು ಜನ ಕೇಳುವಾಗ ಇದನ್ನು ಕೇಳಿ ಪಬ್ಲಿಕ್ ಅಲ್ಲಿ ಒಬ್ಬರಿಗೆ ತಲೆ ಹಾಳು ಮಾಡೋದು, ಅವರ ಮೇಲೆ ಸುಮೋಟ ಕೇಸ್ ಹಾಕ್ಲೇಬೇಕಲ್ಲ. ನಮ್ಮನ್ನು ಹತ್ತಿಕ್ಲಿಕ್ಕೂ ಅಲ್ಲಲ್ಲ ಮಾತಾಡ್ಬಾರ್ದು, ನಮ್ಗೆ ನೋಡಿ ಮಾತಾಡ್ಲಿಕ್ಕಿಲ್ಲ. ಇವರು ಬಾಯಿಗೆ ಬಂದಾಗೆ ಮಾತಾಡ್ಬೋದು, ಇವರ ಮೇಲೆ ಕೇಸ್ ಇಲ್ಲ, ಇದು ನಮಗೆ ಮಾತ್ರ ಕಾನೂನಾ?
ಇದ್ರ ಬಗ್ಗೆ ಅಟ್ಲೀಸ್ಟ್ ಯಾಕಂತ ಹೇಳಿದ್ರೆ ಪೊಲೀಸ್ನವರಾದ್ರೂ ಕೂಡ ಬೇರೆ ಎಲ್ಲದಕ್ಕೂ ನಿಲ್ತಾರೆ. ಈಗ ಅವ್ರ ಕೋರ್ಟಿನ ಆದೇಶವನ್ನ ಗಾಳಿಗೆ ತೂರಿ ಮಾತಾಡ್ತಾರೆ ಅಂದಾಗ ಅವರಾದ್ರೂ ಕೇಸ್ನ ಅವ್ರ ವಿರುದ್ಧ ದಾಖಲು ಮಾಡ್ಕೊಳ್ಬೇಕಲ್ವ?
ಮಾಡುದಿಲ್ಲ ಯಾರಿಗೂ.
ಹ್ಮ್.
ನಾನು ಹೇಳುದಾದ್ರೆ ಯಾವನೇ ಒಬ್ಬ ವ್ಯಕ್ತಿ ಜಡ್ಜ್ಮೆಂಟ್ ಓದುದಿಲ್ಲ, ಈ ಜಡ್ಜ್ಮೆಂಟ್ ಏನ್ ಕೊಟ್ಟಿದ್ದಾರೆ ಅಂತ ಒಬ್ರಿಗೂ ಗೊತ್ತಿಲ್ಲ.
ಎಸ್. ಹ್ಮ್.
ಯಾವನೋ ಒಬ್ಬ ಕಾಲ್ಪನಿಕ ಕತೆ ಜಡ್ಜೆ ಬರ್ದಿದ್ದಾರೆ, ನೀವಿಲ್ಲಿ ಕಾಲ್ಪನಿಕ ಕಥೆಯನ್ನು ಕೊಟ್ಟಿದ್ದೀರಿ, ಯಾವುದೇ ಎವಿಡೆನ್ಸ್ಗಳನ್ನ ನಾನ್ ಬರ್ದದಲ್ಲ.
ಎಸ್.
ಒಂದು ದಿವಸ ಯಾವನೆಲ್ಲ ಇದನ್ನು ತಿರುಸ್ತಾನಲ್ಲ, ಒಮ್ಮೆ ಡಿಬೇಟಿಗೆ ಬಂದು ಮುಂದೆ ಕೂತ್ಕೊಳ್ಳಿ, ನಾವು ರೆಡಿ ಇದ್ದೇವೆ.
ಓಕೆ.
ಇದನ್ನ ಹಿಡ್ಕೊಂಡು ಯಾವ ಸ್ಯಾಟಲೈಟ್ ಚಾನೆಲ್ ನಾವ ಯಾರಿಗೆಲ್ಲ ಬೇಕು ಇದೆಲ್ಲ ನಾವು ಕೂತು ಮಾತಾಡ್ತೇವೆ, ಮಾತಾಡುವಲ್ಲ.
ಖಂಡಿತ. ಹ್ಮ್.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.